ತುರುವೇಕೆರೆ ಪಟ್ಟಣ ಪಂಚಾಯಿತಿಗೆ ಸೇರಿದ ನಾಲ್ಕನೇ ವಾರ್ಡ್ ದೇವೇಗೌಡ ಬಡಾವಣೆಯಲ್ಲಿ ಚರಂಡಿ ವ್ಯವಸ್ಥೆ ಕಾಮಗಾರಿ ನಗರೋತ್ಥಾನ ಯೋಜನೆ ಅಡಿಯಲ್ಲಿ ಕಳೆದ ಐದು ತಿಂಗಳಿನಿಂದಲೂ ಪ್ರಗತಿಯಲ್ಲಿದ್ದು, ಕಾಮಗಾರಿಯನ್ನು ಅರ್ಧಕ್ಕೆ ನಿಲ್ಲಿಸಿರುವ ಪರಿಣಾಮ ಈ ಬಡಾವಣೆಯ ಮೇಲ್ಭಾಗದ ಮನೆಗಳ ಜನ ಬಳಸುವ ಮಲಿನವಾದ ನೀರು ಕೆಳಭಾಗಕ್ಕೆ ಹರಿಯುತ್ತಿದೆ. ಇನ್ನು ಚರಂಡಿಯಲ್ಲಿ ಬರುವ ಕೊಳಚೆ ನೀರು ರಸ್ತೆಯ ತುಂಬೆಲ್ಲ ಹರಿಯುತ್ತಿದ್ದು, ಜನರು ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಅಲ್ಲದೆ ಮನೆ ಒಳಗೆ ಓಡಾಡಲು ಸಹ ಆಗದೆ ಈ ಕೊಳಚೆ ನೀರಿನಲ್ಲಿ ಕ್ರಿಮಿಕೀಟಗಳು ಇದ್ದು ಮನೆಯೊಳಗೆ ಹಾವು ಚೇಳು ಬರುತ್ತಿದ್ದು ಜನರು ಭಯದ ವಾತಾವರಣದಲ್ಲಿ ಜೀವನ ನಡೆಸುತ್ತಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿರುವ ಸಾರ್ವಜನಿಕರು, ಕಳೆದ ನಾಲ್ಕು ದಿನಗಳ ಹಿಂದೆ ಮಗುವೊಂದು ಆಟವಾಡುವ ಸಮಯದಲ್ಲಿ ಆಕಸ್ಮಿಕವಾಗಿ ಬಿದ್ದು ಕೊಳಚೆ ನೀರನ್ನು ಕುಡಿದು ಪೋಷಕರು ಆ ಮಗುವನ್ನು ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಇನ್ನು ಈ ಬಗ್ಗೆ ಪಂಚಾಯಿತಿ ಸಿಬ್ಬಂದಿಗಳಿಗೆ, ಅಧಿಕಾರಿಗಳಿಗೆ ತಿಳಿಸಿದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನಾದರೂ ಈ ಕುರಿತು ಸಂಬಂಧಪಟ್ಟ ಇಲಾಖೆಯವರು ಈ ಕಡೆ ಗಮನ ಹರಿಸಿ ಕ್ರಮ ವಹಿಸಬೇಕಾಗಿದೆ.
ತುರುವೇಕೆರೆ ತಾಲೂಕು. ಇಲ್ಲಿ ಚರಂಡಿ ಕೆಲಸ ಮಾಡಕ್ಕೆ ಬಂದು ಅರ್ಧ ಬರ್ಧ ಮಾಡಿ ಬಿಟ್ಟೋಗ್ಬಿಟ್ಟವ್ರೆ. ಇಲ್ಲಿ ನೀರು ತುಂಬ್ಕೊಂಡೋಗಿ ಎಲ್ಲ ಬ ಮಕ್ಕಳು ಮರಿ ದೊಡ್ಡವರು ಎಲ್ಲ ಬೀಳ್ತಾ ಇದ್ದಾರೆ. ಇದಕ್ಕೆ ಸಮ ಪರಿಹಾರ ಕೊಡಬೇಕು. ಇಂಜಿನಿಯರಿಗೆ ಫೋನ್ ಮಾಡಿದರೆ ನಾಳೆ ಬರ್ತೀನಿ, ನಾಳೆ ಬರ್ತೀನಿ, ನೀರು ಹೋಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಅದು ಏನು ಪರಿಹಾರ ಮಾಡಿಕೊಡಿ.
ನೀರು ಎಲ್ಲ ಮ- ಮಣ್ಣೆಲ್ಲ ಮುಚ್ಚಿಸಾಕ್ಬಿಡಿ, ಇಲ್ಲಾಂದ್ರೆ
ಆ, ಇಲ್ಲ ಅಂದ್ರೆ ಅದು ದೊಡ್ಡ ಗುಂಡಿ ಮುಚ್ಚಾಸ್ಬಿಡಿ.
ನಾಲ್ಕೈದು ಮನೆ ಗಲ್ಲಿಯಿಂದ ನೀರು ಎಲ್ಲ ಕೆಳಗಡೆನೆ ಬರೋದು,
ದೊಡ್ಡ ಗುಂಡಿ ಮುಚ್ಚ ಅಲ್ಲಿಂದ ನೀರು ಇಲ್ಲಿಗೆ ಬರ್ತಿರೋದು, ಮನೆ
ನಮ್ಮನೆ ಹತ್ರ
ಎಲ್ಲ ರೋಡಿಗೆ ಬರ್ತಾ ಇತ್ತು ನೀರೆಲ್ಲ.
ಒಳಗೆಲ್ಲ ಹೋಗುತ್ತೆ.
ಓಡಾಡಕ್ ಆಗ್ತಾ ಇಲ್ಲ. ಆ ಕಡೆ ಬೀದಿದೆಲ್ಲ ಈ ಕಡೆನೆ ಬರ್ತಾನೆ.
ಎಲ್ಲ ಚರಂಡಿ ನೀರೆಲ್ಲ ತುಂಬ್ಕೊಂಡು ತುಂಬ್ಕೊಂಡು ಹೋಗಂಗ್ ಆಗ್ಬಿಟ್ಟೈತೆ.
ಅದೇ ತರ ಮಕ್ಳು ಮರಿ ಬಿದ್ದಾಗ ಬರ್ಬೇಕು. ಈಗ ಮನೆ ಓಡಾಡಕ್ ದಾರಿನೂ ಇಲ್ಲ ಅವ್ರಿಗೆ.
ಅತ್ಲಾಗ ಅಲ್ಲಾದ್ರೆ ಅಲ್ಲಿದ್ದಲ್ಲ ಅಲ್ಲಾದ್ರೂ ಬಂದ್ ಮಾಡ್ಬಿಡ್ರಿ.